ಹಾವೇರಿ ಜಿಲ್ಲೆಯಲ್ಲಿ ಮಳೆ ಬಾಧಿತ ಪ್ರದೇಶಗಳಿಗೆ ಸಕ್ಕರೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ನಿನ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬ್ಯಾಡಗಿ ಶಾಸಕ ಬಸವರಾಜ ಶಿವಣ್ಣನವರ, ಜಿಲ್ಲಾಧಿಕಾರಿ ವಿಜಯ ಮಹಾಂತೇಶ್ ದಾನಮ್ಮನವರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಕ್ಷಯ್ ಶ್ರೀಧರ್ ಮತ್ತಿತರರು ಉಪಸ್ಥಿತರಿದ್ದರು. ಸಚಿವರು ಹಾವೇರಿ, ಸವಣೂರು ಹಾಗೂ ಹಾನಗಲ್ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ಹಾಗೂ ಮನೆ ಹಾನಿ ಪರಿಶೀಲನೆ ನಡೆಸಿ ಪರಿಹಾರ ಕ್ರಮಗಳ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲೆಯ ಕುಣಿಮಳ್ಳಿಹಳ್ಳಿ ವರದಾ ನದಿ ಹಳ್ಳಿ ಸೇತುವೆ ಪಕ್ಕದ ಜಮೀನುಗಳಿಗೆ ನದಿ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಹಾನಿಯಾದ ಬೆಳೆ ಪರಿಶೀಲನೆ ನಡೆಸಿದರು.
ನಾವು ಬಳಲಿದ್ರೆ ಈ ಸರ್ತಿ ಅತಿವೃಷ್ಟಿಯಿಂದ ಬಳಲ್ತಾ ಇದ್ದೀವಿ.
ನಂತರ ಸುದ್ದಿಗೋಷ್ಠಿಯಲ್ಲಿ ಅವರು, ಕಳೆದ ವರ್ಷ ಅನಾವೃಷ್ಟಿಯಾಗಿತ್ತು, ಈ ವರ್ಷ ಅತಿವೃಷ್ಟಿಯಿಂದಾಗಿ ರಾಜ್ಯದಲ್ಲಿ ಹಾನಿಯಾಗಿದೆ.
ಇದು ದುರ್ದೈವ ಸಂಗತಿ. ಯಾಕಂದ್ರೆ ಅತಿ ಮಳೆಯಾಗಿ ಸಾಕಷ್ಟು ಹಾನಿ ಇಡೀ ರಾಜ್ಯದಲ್ಲಿ,
ಜಿಲ್ಲೆಯಲ್ಲಿ ಜೀವಹಾನಿ, ಮನೆ ಹಾನಿ ಹಾಗೂ ಬೆಳೆ ಹಾನಿ ಸಂಭವಿಸಿದೆ.
ಹಾವೇರಿಯಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯೂ ಆಗಿದೆ, ಬೆಳೆ ಹಾನಿ ಕೂಡ ಆಗಿದೆ.
ಜೀವಹಾನಿಗೆ ಈಗಾಗಲೇ ಪರಿಹಾರ ನೀಡಲಾಗಿದೆ. ಶಿಥಿಲಾವಸ್ಥೆಯ ಮಣ್ಣಿನ ಮನೆಗಳಲ್ಲಿ ವಾಸಿಸುವವರಿಗೆ ಶಾಲೆ, ಅಂಗನವಾಡಿಗಳಲ್ಲಿ ವಾಸ್ತವ್ಯಕ್ಕೆ ಅವಕಾಶ ನೀಡಲಾಗಿದೆ ಎಂದು ಹೇಳಿದರು.
ಬೆಳೆ ಹಾನಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ
ಜಿಲ್ಲೆಯಲ್ಲಿ ಪ್ರಸಕ್ತ ಮುಂಗಾರು ಮಳೆಯಿಂದಾಗಿ ಐದು ಮನೆಗಳು ಸಂಪೂರ್ಣ, ಹನ್ನೊಂದು ಮನೆಗಳಿಗೆ ತೀವ್ರ ಹಾನಿ, ಒಂದು ಸಾವಿರದ ನಾನ್ನೂರ ನಲವತ್ನಾಲ್ಕು ಮನೆಗಳಿಗೆ ಭಾಗಶಃ ಹಾನಿ ಸೇರಿ ಒಂದು ಸಾವಿರದ ನಾನ್ನೂರ ಅರವತ್ತು ಮನೆಗಳಿಗೆ ಹಾನಿಯಾಗಿದೆ.
ರೈತರು ಹತಾಶೆಗೆ ಹೋಗಿದ್ದಾರೆ. ಸರ್ವೆ ಮಾಡ್ಲಿಕ್ಕೆ ಐವತ್ಮೂರು ಪರ್ಸೆಂಟ್ ಕೂಡ ಇನ್ನೂ ಮಳೆ ನಿಂತ ಮೇಲೆ ಇನ್ನೂ ಹೆಚ್ಚಿನ ಸರ್ವೆಯನ್ನು ಮಾಡ್ತೀವಿ. ಹಳ್ಳಿ, ಹಳ್ಳಿ,
ಹದಿನೈದು ದನದ ಕೊಟ್ಟಿಗೆಗಳಿಗೆ ಹಾನಿಯಾಗಿದೆ ಹಾಗೂ ಹದಿಮೂರು ರಸ್ತೆ ಸಂಪರ್ಕಗಳು ಕಡಿತಗೊಂಡಿವೆ.
ಮಾರಿಗೋಡು, ಅಕ್ಕಲೂರೆಲ್ಲ ಹೋಗಿದೆ.
ಆರು ಮಾನವ ಜೀವಹಾನಿ ಹಾಗೂ ಮೂರು ಜಾನುವಾರು ಹಾನಿ ಸಂಭವಿಸಿದೆ.
ಪರಿಶೀಲನೆ ಇರತಕ್ಕಂಥ ವರದಿ ನಮಗೆ ಐವತ್ಮೂರು ಸರ್ವೆ ಪ್ರಕಾರ ಐದು ಬಿದ್ದಿದೆ.
ಜೀವಹಾನಿಗೆ ತಲಾ ಐದು ಲಕ್ಷದಂತೆ ಮೂವತ್ತು ಲಕ್ಷ ರೂಪಾಯಿ ಪರಿಹಾರ ವಿತರಣೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು.
ತೀವ್ರ ಹಾನಿಗೆ ಮತ್ತು ಭಾಗಶಃ ಹಾನಿಯಾಗಿರ್ತಕ್ಕಂಥ ಮನೆಗಳ ಸಂಖ್ಯೆ ಈಗಾಗಲೇ ಸರ್ವೆ ಮಾಡಿರ್ತಕ್ಕಂಥ ಪ್ರಕಾರ ಒಂದು ಒಂದ್ ಸಾವಿರ ನಾಲ್ಕುನೂರ ಅರವತ್ತು ಮನೆಗಳು, ಅದ್ರ ಜೊತೆಗೆ ದನದ ಕೊಟ್ಟಿಗೆಗಳ ಬಗ್ಗೆ ಹಾನಿಯಾಗಿರ್ತಕ್ಕಂಥದ್ದು ವರದಿಯಾಗಿದೆ. ಇನ್ನೂ ಪರಿಶೀಲನೆಯಲ್ಲಿ ಇರ್ತಕ್ಕಂಥ ಮನೆಗಳು ಕೂಡ ಇದಾವೆ, ಅದ್ರ ಬಗ್ಗೆನೂ ನಿಮಗೆ ವರದಿಯನ್ನ ಕೊಡ್ತೀನಿ.